ಗೃಹಲಕ್ಷ್ಮಿ ಯೋಜನೆ 23, 24ನೇ ಕಂತಿನ ಹಣ ಕಾಯುವವರಿಗೆ ಒಂದು ಶಾಕಿಂಗ್ ನ್ಯೂಸ್ ಬಂದಿದೆ. ಹೌದು, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಪಡೆದಿದ್ದಾರೆ ನೋಡಿ, ಅವ್ರಿಗೂ ಸಹಿತ ತುಂಬಾ ಜನರಿಗೆ ಹಣ ಬರುವುದಿಲ್ಲ. ತುಂಬಾ ಜನ ಕಾಯ್ತಾ ಇದ್ರು ಹಣ ಬರುತ್ತೆ ಅಂತ, ಆದ್ರೆ ತುಂಬಾ ಜನರಿಗೆ ಹಣ ಸಹಿತ ಬರುವುದಿಲ್ಲ. 23, 24ನೇ ಕಂತಿನ ಹಣ ಬಿಡುಗಡೆ ಆಗುವುದಿಲ್ಲ ಎಂದು ತಿಳಿಸಿದ್ದಾರೆ. ವಿಡಿಯೋನ ಕೊನೆವರೆಗೂ ನೋಡಿ ವೀಕ್ಷಕರೇ, ವಿಡಿಯೋನ ಲೈಕ್ ಮಾಡಿ. ನೀವು ಸಹಿತ ಗೃಹಲಕ್ಷ್ಮಿ ಯೋಜನೆ ಭಾಗಿಯಾಗಿದ್ದರೆ ಈಗಲೇ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಖಾತೆಯಲ್ಲಿ ಹಣ ಬರಬೇಕಂದ್ರೆ. ಹೌದು, ಈಗಲೇ ಸಬ್ಸ್ಕ್ರೈಬ್ ಆಗಿ. ತುಂಬಾ ಜನ ಗೃಹಲಕ್ಷ್ಮಿ ಯೋಜನೆ ಈಗ ತುಂಬಾ ಜನ ಆಸಕ್ತರಾಗಿದ್ದರು. ಅದೇ ರೀತಿ ತುಂಬಾ ಜನರಿಗೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಹಣ ಸಹಿತ ಬರ್ತಾ ಇತ್ತು. ಆದ್ರೆ ಇವತ್ತು ನಿಮ್ಗೆ ತಿಳಿಸೋದೇನಂದ್ರೆ, ರಾಜ್ಯ ಸರ್ಕಾರದಿಂದ ಒಂದು ಅಪ್ಡೇಟ್ ಬಂದಿದೆ. ಗೃಹಲಕ್ಷ್ಮಿ ಯೋಜನೆಯ ಬಡ ವರ್ಗದ ಮಹಿಳೆಯರಿಗಾಗಿ ತಮ್ಮ ಒಂದು ಆರ್ಥಿಕ ಸಂಕಷ್ಟವನ್ನು ಒಂದು ಸಾಗಿಸಿಕೊಳ್ಳಲು ಅಂತ ಈ ಒಂದು ರಾಜ್ಯದಲ್ಲಿ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ರು. ಆದರೆ ಈ ಒಂದು ಯೋಜನೆ ಅಡಿಯಲ್ಲಿ ಈಗಾಗಲೇ ಹಲವಾರು ಮಹಿಳೆಯರು ತಮ್ಮ ಒಂದು ಆರ್ಥಿಕ ಸಂಕಟದಿಂದ ಹೊರಗಡೆ ಬಂದಿದ್ದಾರೆ. ಪ್ರತಿ ತಿಂಗಳು 2000 ರೂಪಾಯಿ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ನೀಡ್ತಾ ಇದ್ದೇವೆ ಅಂತ ಸರ್ಕಾರದವರು ತಿಳಿಸಿದ್ದಾರೆ. ಆದರೆ ಈ ಒಂದು ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಬೇಕೆಂದರೆ BPL ಪಡಿತರ ಚೀಟಿ ವರ್ಗದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿ, BPL ಪಡಿತರ ಚೀಟಿ ಹೊಂದಿದವರು ಮಾತ್ರ ಸಲ್ಲಿಸಬಹುದು. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಫಲಾನುಭವಿಗಳು ಅನರ್ಹ ಪಟ್ಟಿಯನ್ನು ಈಗ ಬಿಡುಗಡೆ ಮಾಡಲಾಗಿದೆ. ತುಂಬಾ ಜನರು ಸುಳ್ಳು ಹೇಳಿ ಈ ಒಂದು ಯೋಜನೆಯ ಪರಿಣಾಮವನ್ನು ಪಡೆದುಕೊಳ್ತಾ ಇದ್ರು. 2000 ರೂಪಾಯಿ ಹಣ ಪಡೆದುಕೊಳ್ತಾ ಇದ್ರು. ಅವರು ಈ ಒಂದು ಯೋಜನೆಗೆ ಅನರ್ಹರಾಗಿರ್ತಾರೆ, ಅಂಥವರು ಸಹಿತ ಹಣವನ್ನು ಪಡಿತಾ ಇದ್ರು. ಈಗ ಚೆಕ್ ಲಿಸ್ಟ್ ಬಂದಿದೆ. ಹೌದು, ಸರ್ಕಾರದಿಂದ ಕಂಪ್ಲೀಟ್ ಆಗಿ ಚೆಕಿಂಗ್ ನಡೀತಾ ಇದೆ. ಯಾರೆಲ್ಲ ಅನರ್ಹ ವ್ಯಕ್ತಿಗಳು ಹಣವನ್ನು ಪಡೀತಿದ್ದಾರೆ ನೋಡಿ, ಅವರ ಒಂದು ಲಿಸ್ಟ್ ಬಿಡುಗಡೆ ಆಗಲಿದೆ. ಹೌದು, ನಿಮ್ಮ ಹೆಸರು ಸಹಿತ ಆ ಒಂದು ಲಿಸ್ಟಲ್ಲಿ ಬಂದರೆ ಸಾಕು, ನಿಮ್ಮ ಹಣ ಬರುವುದು ಬಂದಾಗುತ್ತೆ. ಕೆಳಗೆ ಇರುವ ನೀವು ಸಹಿತ ಲಿಂಕನ್ನು ನಾವು ಹಾಕಿರ್ತೇವೆ ಡಿಸ್ಕ್ರಿಪ್ಷನ್ನಲ್ಲಿ. ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮಗೆ ಒಂದು ಲಿಂಕ್ ಬರುತ್ತೆ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಊರಿನ ಹೆಸರು, ಅದೇ ರೀತಿ ನಿಮ್ಮ ಏರಿಯಾ ಹೆಸರು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಆ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಅಂತ ಚೆಕ್ಕಿಂಗ್ ಆಗುತ್ತೆ. ಆ ಪಟ್ಟಿಯಲ್ಲಿ ಏನಾದರೂ ನಿಮ್ಮ ಹೆಸರಿದ್ದರೆ ನಿಮಗೂ ಸಹಿತ ಹಣ ಬರುವುದಿಲ್ಲ. ಹೌದು, ಈ ಒಂದು ಯೋಜನೆಯಲ್ಲಿ ಈಗ ಒಂದು ತುಂಬ ಜನರು ಅನರ್ಹರು ಈ ಒಂದು ಯೋಜನೆಯಲ್ಲಿ ಹಣ ಪಡೀತಿದ್ದಾರೆ ಎಂದು ಈ ಒಂದು ಹೊಸ ಸುದ್ದಿಯನ್ನು ಸರ್ಕಾರದವರು ತಿಳಿಸಿದ್ದಾರೆ. ಅದೇ ರೀತಿ 23, 24ನೇ ಕಂತಿನ ಹಣ ಇದುವರೆಗೂ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಅಂಥವ್ರಿಗಾಗಿ ಒಂದು ಗುಡ್ ನ್ಯೂಸ್ ಬಂದಿದೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅದಕ್ಕಾಗಿ ಸಬ್ಸ್ಕ್ರೈಬ್ ಆಗಿ.